ಅತ್ತೆ, ಈಗ ಬಂದ್ರ? ಹ್ಞೂ, ಈಗ ಬಂದೆ. ಚೆನ್ನಾಗಿದ್ದೀವ? ಹ್ಞೂ, ಚೆನ್ನಾಗಿದ್ದೀನಿ ಕಣತ್ತೆ. ಯಾರು ಕಾಣ್ತಾನೆ ಇಲ್ಲ. ಅವ್ವ ಒತ್ತಡೆ ಹೋಯ್ತು, ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನನ್ನ ತಮ್ಮನ ಇರ್ತೀರಿ ಏನೋ ಫೋನ್ ಮಾಡ್ತಾನೆ ಇದ್ರು. ನನ್ನ ತಮ್ಮನ ಇರ್ತೀರಿ ಫೋನ್ ಮಾಡಿದ್ರು, ಬನ್ನಿ ಅತ್ತೆ ಅಂದ್ಬಿಟ್ಟು. ಅದಕ್ಕೆ ಓಟ್ ಬರ್ತೀನಿ ಅಂದ್ಬಿಟ್ಟು ಹೋದ್ರು ಕಣತೆ. ಗಂಗೆ, ನಾನು ಸಂಸ್ಬಿಡು ಗಂಗೆ. ಅದೇ ಕಣತೆ. ಅಯ್ಯೋ ನೋಡು, ಹಾಳಾದ ಮುಂಡೆ ನಾನು ನಮ್ಮ ಮನೆಯವ್ರು ನಂಬ್ದಾನೆ ಕಂಡವ್ರು ನಂಬ್ಕೊಂಡಂಗೆ ಆ ಸುಬ್ಬು ನಂಬ್ಕೊಂಡು ನಿನಗೆ ಭಾಳ ಬೇಜಾರು ಮಾಡ್ಬಿಟ್ಟೆ ಕಣ್ ಮಗ. ಹ್ಞೂ ನೋಡು, ಯಾ ನನ್ನ ಮಗ ಇಲ್ವಂತಲ್ಲ, ಲೋಪರ್ ನನ್ನ ಮಗ ಬಂದಿದ್ದಾನಂತ. ಬಂದಿಲ್ಲ, ಅದೆಲ್ಲಿದ್ದಾರ ಕಾಣೆ ಕಣತೆ. ಹೋದ್ರು ಹೋಯ್ತ ನಾಲ್ಕು ಆಳ್ವಿದ್ದೆ ಅಲ್ಲ ಅಂತ ಚಿಂತಂತ ಇರ್ತೀಯ ಮನೇಲಿ ಮಡಿಕೊಂಡು. ಆ ಲೋಪ ನನ್ನ ಮಗನಿಗೆ ಇದೆಲ್ಲ ಬೇಕವ, ಬೇಕಾಗಿದೆ ಅಲ್ಲವ? ಅವನು ಸರಿಯಾದ ನನ್ನ ಮಗ ಕತಾಕು. ಏನು ಮಾಡೋಕ್ಕಾದದು, ಎಲ್ಲ ನಮ್ಮ ಮನೆ ಬರ. ಪಾಪ ನಮ್ಮ ಅಕ್ಕ ಅಷ್ಟೊಂದು ಒಳ್ಳೆಯವಳು ನೋಡಿ, ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರಿಸ್ತದ ನಮ್ಮ ಬಾವ ಅಂತ. ಈಗೆಲ್ಲ ಅವನಿಂತ ಗೊತ್ತಿಲ್ಲ. ಗೊತ್ತಿಲ್ಲ ಅದು ಎಲ್ಲಿದ್ದಾರೋ ಕಣೆ, ನಾನು ಅದ್ರ ಬಗ್ಗೆ ವಿಚಾರ್ಸಕ್ಕೂ ಹೋಗಿಲ್ಲ. ಏನು ವಿಚಾರಿಸಿ ಏನು ಬತ್ತಿತ್ತಾಕು, ಎಲ್ಲಾರಿಗೂ ಹೋಲಂತೆ. ಬೇಜಾರು ಮಾಡ್ಕೋಬೇಡ ಕಣ್ಣು ಮಗ. ನನಗಂತವೇ ಒಸಿ ಅಲ್ಲ. ಪದ್ಮ ಚೆನ್ನಾಗಿ ಉಗಿದ್ಲು ನನಗೆ. ಯಾಕೆ ಬಿಟ್ಬಿಟ್ಟು ಬಂದಿದ್ಯಾ ನೀನು ಬಸ್ರಿ ಹೆಂಗ್ಸ, ಹೋಗು ಅಂದ್ಬಿಟ್ಟು ಅವತ್ತೇ ಬೋದ್ಲು ಕಣವ, ಅವತ್ತೇ ಬೋದ್ಲು. ನನಗೆ ಯಾಕೋ ಬೇಜಾರಾದಂಗೆ ಆಯ್ತು ಕಣ್ಮಗ. ಅದಕ್ಕೆ ಇರೋದವ್ 4 ದಿವಸ ಅಂತ ಹೆಂಗೋ ಹೂವು ಐತಲ್ಲ ಇರೋದು ಅನ್ಕೊಂಡು ಉಳ್ಕೊಂಡೆ ಕಣ್ಮಗ. ಅಯ್ಯೋ ಸಿಕ್ಕಿಲ್ಲ ಹಾಕ್ರತೆ, ಈಗೇನಂತೆ ಉಳ್ಕೊಂಡ್ರೇನು ಬಿಡಿ. ಬೇಜಾರು ಮಾಡ್ಕೋಬೇಡ ಕಣ್ಮಗ. ಗಂಗೆ, ಬೇಜಾರು ಮಾಡ್ಕೋಬೇಡ. ನನಗೆ ಒಂಥರ ಆಯ್ತದ ನಿನ್ಗೆ ಮಕ ತೋರ್ಸಕ್ಕೆ. ಅಯ್ಯೋ ಆಳ್ಮನೆ ಜನ್ಮ ಏನು ಮಾಡಿ ಸುಮ್ಕಿರೋತ್ತಾಗೆ. ಚೆನ್ನಾಗಿದಾರತೆ ಪದ್ಮನ್ ಗಂಡ, ಪದ್ಮ ಮಕ್ಳೆಲ್ಲವ? ಅಯ್ಯೋ ಚೆನ್ನಾಗವ್ರೆ ಕಣವ. ಅವನಿಗೆ ಬಂದದ ಮಲ್ಲಾಗ್ರ ನನ್ನ ಮಗಳಿಗೆ ನೆಮ್ಮದಿ ಕೊಡ್ತಾ ಇಲ್ಲ ಕಣವ, ನೆಮ್ಮದಿ ಕೊಡ್ತಾ ಇಲ್ಲ. ಯಾಕತೆ? ಅಯ್ಯೋ ಅದೇ ಕಂಬ್ಲಿನುವೇ ಅವನುವೇ ನನ್ನ ಮನೆಯಿಂದ ಹಚ್ಕಾಕ್ನಿಲ್ವಾ, ಜಗಳ ಮಾಡಿ ಓಡಿಸ್ನಿಲ್ವವ. ಆಗ ಈ ಮನೆಗೆ ಏನು ಹಳೆ ಮನೆ ಕಣ್ಮಗ, ಮನೆ ಕಟ್ಟಿದ ಮನೆ ಹಂಗೆ ಇತ್ತು, ಗಾರೆ ಪಾರೆ ಹಾಕ್ಸ್ಕೊಂಡಿತ್ತಿಲ್ಲ. ಆಗ ಮಾಡಿದ್ ನೋಡ್ರಿ 2 ಲಕ್ಷ ಖರ್ಚು ಮಾಡಿಕೊಟ್ಟ. ನಾನು 1 ಲಕ್ಷ ಕೊಟ್ಟೆ, ಅದ್ರ ಜೊತೆಗೆ ಒಂದು 2, 2.5 ಹಾಕಿದ ಕಣ್ಮಗ. ಈಗಂತಾನೆ 4 ಲಕ್ಷ ಹಾಕ್ತೆ, 4 ಲಕ್ಷ ಹಾಕ್ತೆ ಅಂತಾನೆ ಕಣವ. 4 ಲಕ್ಷ ಹಾಕ್ತೆ, 4 ಲಕ್ಷ ಹಾಕ್ತೆ ಮನೆಗೆ ಖರ್ಚಿಗೆ ಅಂತ ಅನ್ಕೊಂಡು ಏನೋ ಹೆಣ್ಣಿಗೆ ನಿದ್ದೆ ಕೊಡಕ್ಕಿಲ್ಲ, ನನಗೆ ನಿದ್ದೆ ಕೊಡಕ್ಕಿಲ್ಲ. ಬಂದು ಬೊಗಳೋದು, ಒಸಿ ಎಲ್ಲ ಒಸಿ ಮಾತಾಡಕ್ಕಿಲ್ಲ. ನಾನು ಕೊಟ್ಟೆ, ನಾನು ಕೊಟ್ಟೆ, ನಾನು ಕೊಟ್ಟೆ ಅನ್ಕೊಂಡು ಹೋದಾಗ್ಲಿಂದನೂ ಇಲ್ಲಿ ಗಂಟ್ಲುವೆ ಅಂತ ಒಂದು ಮಾತಾಡ್ತೆ. ಉಣ್ಣಿ ತಿನ್ನಿ ಅಂತ ಮೊದಲೆಲ್ಲ ಹೋದ್ರೆ ಆ ಪಾಟಿ ಆಸೆ ಮಾಡ್ತಿದ್ದೆ, ಉಣ್ಣಿ ತಿನ್ನಿ ಅನ್ಕೊಂಡು ಅಷ್ಟು ಆಸೆ ಮಾಡೋನು. ಈಗ ಯಾವ ಆಸೆನೂ ಇಲ್ಲ, ಎಂಥದ್ದು ಇಲ್ಲ, ಮಾತು ಇಲ್ಲ, ಕತ್ತು ಇಲ್ಲ ಕಣ. ಕಂಡ್ರೆ ಆಗೋಲ್ದು ನನಗೆ. ಬಂದರೆ ಬೇಕಾಬಿಟ್ಟಿಯಾಗಿ ಮಾತೇ ಇಲ್ಲ ಒಟ್ಟಿಗೆ ಹಿಂಗಾಡ್ತಾ ಕುಂತಾನೆ. ಹಿಂಗಾದ್ರೆ ನಾನು ಏನು ಮಾಡೋಣ ಮಗ? ಮನೆ ರೆಡಿ ಮಾಡ್ಸೋಕೆ ಕಾಸು ಕೊಟ್ಟಿದ್ರ? ಕಾಸು ಕೊಟ್ಟಿತ್ತಿಲ್ಲ ತಾನೇ ಗಾರೆ ಕೆಲ್ಸದವ್ರನ್ನ ಕರ್ಕ ಬಂದು. ಚೆನ್ನಾಗಿದ್ದ ಕಣ್ ಮಗ, ಚೆನ್ನಾಗಿದ್ದು. ಅಷ್ಟು ಚೆಂದಾಗಿ ನಿನ್ನ ಗಂಡನುವೆ ಕಮ್ಲಿನುವೆ ನಿಮ್ಮ ಸತ್ತದಾಗ ತಿಥಿನೂ ಮಾಡ್ದಾಗ ಹೊಂಟೋಗಿದ್ರು ಜಗಳ ಆಡ್ಕೊಂಡು. ತಲೆಯಲ್ಲಿ ಬೋಡ್ಸ್ಕೊಂಡಿದ್ದ ಈ ನನ್ನ ಮಗ. ನಿನ್ನ ಗಂಡ ಒಸಿ ಹೊಟ್ಟೆ ಉರ್ಸಿದಾನವ ನನ್ನ, ಅವನು ತಲೆ ಬೋಡ್ಸ್ಕೊಂಡಿಲ್ಲ ಮಗ, ಹೊಂಟೋದ. ಹ್ಞೂ ನನಗೆ ಬರೋಕಿಲ್ಲ ಕತೆ ಬಿಡು, ನಾನು ಹಂಗೆ ಹಿಂಗೆ ಅಂದ್ಬಿಟ್ಟು ಹೊಂಟೋದ. ಜಗಳಾಡ್ಕೊಂಡು ಹೋದ್ರಲ್ಲ, ಆಗ ಅಷ್ಟು ಚೆನ್ನಾಗಿ ತಿಥಿಲಿಲ್ಲವ ಪಾಪ. ನಿಂಗಮ್ಮನ ಮನೆಯವರೆಲ್ಲ ಓಡಾಡ್ಕೊಂಡು ಅಷ್ಟು ಚೆನ್ನಾಗಿ ಮಾಡಿ ನನ್ನ ಹಳಿ ಮೈನುವೆ ತಿಥಿ ಪತಿಗೆಲ್ಲ ಖರ್ಚು ತಾನೇ ನೋಡ್ಕತು. ಆಮೇಲಿಂದ ಮನೆನೂ ನನಗೆ ರೆಡಿ ಮಾಡಿಸ್ಕೊಟ್ಟ. ಎಲ್ಲ ಮಾಡ್ದೆ ಇಲ್ಲ ಅಂತ ಹೇಳಕ್ಕಿಲ್ಲ. ಎಲ್ಲನೂ ಮಾಡೋದು ಮಾಡ್ಬಿಟ್ಟು ಮಾತ್ರ ಸೇರಿಸ್ಕೊಂಡ್ರು ಅಂತ ಈಗ ಹಿಂಗೆ ಆಡ್ತಾ ಕುಂತಾನೆ. ಅಯ್ಯೋ, ಏನೋ ಕಾಣೆ ಕಣ ಮತ್ತಾಗೆ. ನನ್ನ ಮಗಳಿಗಂತೂ ನೆಮ್ಮದಿ ಅನ್ನೋದಿಲ್ಲ, ನನ್ನಿಂದ ಅರ್ಧ ಅವಳಿಗೆ ನೆಮ್ಮದಿಲ್ದಂಗೆ ಆಯ್ತು ಕಂತ ಹೋಗು. ಅದೇ ಕಂಗಾಡೋದು. ಆಯಿತು, ಬಾಯ್ ಬಿಟ್ಟು ಕೇಳಿರ್ತಾರೆ, ನಾನು ಖರ್ಚು ಮಾಡೀನಿ ಕೊಡಿ ಅಂತ ಅಂದ್ರೆ ಕೊಡ್ಬೋದು. ಹಂಗೆ ಆಡಿದ್ರೆ ಅದದ ಅದೇನು ಖರ್ಚು ಮಾಡಿರೋದು ಕೊಟ್ಬಿಡಕ್ಕಾಯ್ತದೆ ಬಿಡ್ರತೆ. ಅಯ್ಯೋ ಬೇಡ ಸುಮ್ಕಿರ, ಬೇಡ ಸುಮ್ಕಿರ. ಅವನೇನೋ ನೀನು ಚೆನ್ನಾಗಿರ್ಲಿ ಅಂತವ, ನಾನು ಸತ್ರ ನಾನು ಹೇಳ್ತಿ ಚೆನ್ನಾಗಿರ್ಲಿ ಅನ್ಕೊಂಡು LIC ಮಾಡಿಸಿ ಹೆಂಗೋ ದುಡ್ಡು ಬರಂಗೆ ಮಾಡವನೆ. ಬಿಡು, ಯಾವ್ದ್ರಲ್ಲ ರಾಜ್ ನಾನು ಕೊಟ್ಕೊತೀನಂತೆ. ನೀವು ಬೇರೆ ಯಾತ್ರ ಕೊಡಕ್ಕೆ ಹೋದಿರಿ? ಎಲ್ಲಿದ್ದದು ಏನು ಕೆಲ್ಸಕ್ಕೆ ಹೋದಿರ? ಇಲ್ಲ ಸಂಪಾದನೆ ಮಾಡ್ತೀನಿ ಅಂತ ಸತ್ತಿದ್ದದು ನಿಮಗೆ? ಎಲ್ಲಿ ತಂದು ಕೊಟ್ಟಿರಿ? ಕೊಟ್ಬಿಡಕ್ಕಾಯ್ತದೆ ಬಿಡಿ. ಬ್ಯಾಂಕ್ ಹೋಗಿ ಒಂದು 5 ಲಕ್ಷ ಎತ್ಕೊ ಬಂದ್ಬಿಟ್ಟು ಎಲ್ಲ ಸರಿ ಆಯ್ತದೆ. ಅವ್ರ ತಿಥಿ ಪತಿ ಖರ್ಚಿಂದ ಎಲ್ಲವ 5 ಲಕ್ಷ ಕೊಟ್ಬಿಡಕ್ಕಾಯ್ತದೆ. ಅಯ್ಯೋ ಅಷ್ಟು ಮಾಡಿದ್ರೆ ಗಂಗೆ ಬಾಯಿ ಮುಚ್ಕೊಂಡಿರ್ತಾನೆ. ನನ್ನ ಮಗಳಿಗೆ ಏನು ಮಾತಾಡಕ್ಕಿಲ್ಲ. ನನ್ನ ಮಗಳಿಗೆ ಒಂದೊಂದು ಥರದಲ್ಲಿ ಕಿರ್ಕುಳ ಅಲ್ಲ ಕಣವ. ಅವ್ರ ದುಡ್ಡು ಅವ್ರು ಕೊಟ್ಬಿಡೋದ ಬಿಡ್ರತೆ. ಈಗ ಅವತ್ತು ಅವ್ರು ಖರ್ಚು ಮಾಡಿಲ್ವಾ? ತಿಥಿಗೆ ಮಾಡವ್ರೆ ಅಂತೀರಿ, ಮನೆಗೆಲ್ಲ ರೆಡಿ ಮಾಡ್ಸಾರೆ ಅಂತೀರಿ. ಏನು ಮಾಡಕ್ಕೆ ಅವ್ರ ದುಡ್ಡು? ಆಗ್ಲಾರ ದುಡ್ಡು ಇತ್ತಿತ್ತಿಲ್ಲ ಮಾಡಿಸ್ಕೊಂಡ್ರಿ. ಈಗ ಹೆಂಗೋ ದುಡ್ಡಿಲ್ವಾ, ಒಂದು 5 ಲಕ್ಷ ಕೊಟ್ಬಿಡೋದು ಅಪ್ಪ. ಇನ್ನು ಯಾವತ್ತೂ ಅದು ವಿಷಯ ಎತ್ತಂಗಿಲ್ಲ, ಮಾಡದೆ ಮರ್ತೆ ಅಂತವೆ ಅಂದ್ಬಿಟ್ಟು ಕೊಟ್ಬಿಟ್ಟು ಹೇಳ್ಬಿಡೋದು. ಮಾಡಿ ಅವ್ನ ಮಕ್ಕದ ಮ್ಯಾಗ ಬಿಸಾಕ್ಬಿಟ್ರೆ ಮನ್ಸಿಗೆ ಒಂಥರ ಸಮಾಧಾನ ಕಣ್ಮಗ. ನನ್ನ ಮಗನಿಗೆ ನಿಯತ್ ಅನ್ನೋದಿಲ್ಲ. ನಾವು ಬೇಕಾದಷ್ಟು ಮಾಡೀವಿ, ಆದರೆ ಅವನಿಗೆ ಅದೆಲ್ಲ ಹಳೇದಾಯ್ತಲ್ಲ, ಅದು ನೆನಪತ್ತಿಲ್ಲ. ಈಗ ಹಿಂಗೆ ಆಡ್ತಾ ಕುಂತವನೆ. ಅದಕ್ಕೆ ಯಾಕನ್ನ ಗಂಗೆ, ಅಯ್ಯೋ ನನಗೆ ಬೇರೆ ಹೆಂಗೆ ಬರೋದು, ನಿನ್ಗೆ ಮಕ ತೋರ್ಸನೆ ಹೆಂಗೆ? ಯಾವನೋ ಕಂಡವನ್ ಮಾತು ಕಟ್ಕೊಂಡು ಕಂಡವ್ನು ನಂಬ್ಕೊಂಡು ನಾನು ನನ್ನ ಮನೆ ಸೊಸೆ ನಾನು ಹಿಂಗೆ ಅನುಮಾನ ಪಟ್ನಲ್ಲ. ಸುಬ್ಬಪ್ಪ ಹಂಗಲ್ಲ, ಸುಬ್ಬಪ್ಪ ಹಂಗಲ್ಲ, ಸುಬ್ಬಪ್ಪ ಅಂತ ಬುದ್ಧಿ ಕಲ್ತಿಲ್ಲ ಅನ್ಕೊಂಡು ನಾನು ಹೇಳ್ಬಿಟ್ಟು ನನ್ನ ಮಗನ ಕಳ್ಳ ನನ್ನ ಮಗನಿಗೆ ನಾನು ಸಪೋರ್ಟ್ ಮಾಡಿದ್ನಲ್ಲ ಅಂತ ನಿಜವಾಗ್ಲೂ ಹೊಸಿ ಬೇಜಾರಾಗಿಲ್ಲ ಕಣ್ಮಗ. ಹಂಗುವೇ ಬರೋದೇ ಬೇಡ, ನಾನು ಅಕ್ಕರೂರ್ಗೆ ಹೊಂಟೋಗೋದು ಅನ್ಕೊಂಡು ನೋಡಿದೆ. ನಮ್ಮ ಅಕ್ಕರೂರ್ಗೆ ಮಾತಾಡ್ಸ್ಕೊಂಡು ಹೋಗು ಮನೆ ಅನ್ಕ ಬಂದೆ ಕಣ್ಮಗ. ಏ ಬಿಡ್ರತೆ, ಪರವಾಗಿಲ್ಲ. ನನಗೂ ಬೇಜಾರಾಯ್ತಿತ್ತು ನೀವು ಹೋದ್ಮೇಲೆ. ಅವ್ವ ಇಲ್ಲೇ ಕುತ್ಕೊಳಕ್ಕದ ಅವ್ರ ಮನೆ ಭಂಗ ಬಿಟ್ಬಿಟ್ಟು. ಇರಿ, ಹೋಗ್ಬೇಡಿ ನೀವು ಎಲ್ಗೂ ಎಲ್ಗೂ ಹೋಯ್ತಿಲ್ಲ ಕಣವ. ಇನ್ನು ಎಲ್ಗೂ ಕಾಲೇಜ್ ಕಡಿಯಕ್ಕಿಲ್ಲ. ಆಯ್ತು, ಅಳಗಾರಿ ಮುಂಡೆ ನಾನು ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ಟೆ ಅಂತ ನನ್ನ ಮೇಲೆ ನನಗೆ ಒಂಥರ ಬೇಜಾರಾಗ್ಬಿಡ್ತು ಕಣ್ಮಗ. ನಿಜವಾಗ್ಲೂ ಓಸಿ ಬೇಜಾರಾಗ್ಲಿಲ್ಲ. ತಪ್ಪು ತಿಳ್ಕೊಬೇಡ ಕಣ್ಗಂಗೆ. ಬಿಡ್ರತೆ, ಪರವಾಗಿಲ್ಲ. ಇನ್ಮೇಲೆ ಚೆನ್ನಾಗಿರಕಾಯ್ತದೆ. ನೀವು ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ನಾನು ಯಾಕವ ಬೇಜಾರು ಮಾಡ್ಕೊಳ್ಳೋಣ? ನನಗೆ ನನ್ನ ಮೇಲೆ ನನಗೆ ಬೇಜಾರಾಯ್ತದೆ. ಇಂಥ ದುರ್ಬುದ್ಧಿ ಕಲ್ತ್ಬಿಟ್ನಲ್ಲ ನಾನು ಅಂತ ನನಗೆ ಒಂಥರ ಸಹ ಬೇಜಾರಾಯ್ತದೆ ಕಣ್ಮಗ. ಆಯಿತು, ಸುಮ್ಮನಿರುತ್ತೆ, ಬೇಜಾರು ಮಾಡ್ಕೋಬೇಡಿ. ಈಗ ಬಂದವ? ಈಗ ಬಂದ್ರು? ಹ್ಞೂ, ಈಗ ಬಂದೆ ಕಣವ. ಅಯ್ಯೋ ಬಸ್ಸು ಸಿಕ್ಕದ ಇಲ್ವೋ ಅನ್ಕೊಂಡು ಊರಿಂದ ಬರಬರ್ನ ಬಂದೆ ಕಣೆ ಮಗ. ಹೆಂಗೋ ಸದ್ಯಕ್ಕೆ ಸಿಕ್ತು. ಈಗ ಚೆನ್ನಾಗಿದ್ದೀರಾ ಅಂದೆ? ಹಾಂ, ಚೆನ್ನಾಗಿವ್ನಿ. ನೀವು ಎಷ್ಟೊತ್ತಿನಲ್ಲಿ ಬಂದ್ರಿ? ಈಗ ಬಂದೆ ಮಗ. ತಡೀಲಿ ಬರ್ತೀನಿ ಒಂಚೂರ. ಕೆಂಪಿ ಮನೆ ತಕ ಓಟ್ ಬರ್ತೀನಿ. ಹ್ಞೂ, ಓಟ್ ಬರಾಗಿ. ಯಾಕೆ ಬಂದಿದ್ದಾಳು ಈಗ? ಈಗ ಯಾಕವ ಬಂದಿದ್ದಾಳು? ಬಂದ್ರು ಬರ್ಲಿ, ಸುಮ್ಮನಿರವ.
ಇನ್ನು ಎಷ್ಟು ದಿವಸ ಅಂತ ಕಂಡವ್ರ ಮನೆ ಇದ್ದದು, ಇಲ್ಲಿ ಬರ್ದ ನಿನ್ನ ಎಲ್ಲಿಗೆ ಓದೋದು? ಬರ್ಬೇಕು ಇವಳು ಮಖ ಹೊತ್ಕೊಂಡು ನಚ್ಕೊಂಡು ಹೋಗಿದ್ಲು ನಂಬ್ಕೊಂಡು ಅವನ್ನ. ಅವನ ಅಂಥವನಲ್ಲ, ನೀನು ಸುಳ್ಳು ಹೇಳ್ತಾ ಇದೀಯ ಅನ್ಕೊಂಡು ಮನೇಲಿರೋ ಸೊಸೆ ನಂಬ್ದಾನೆ, ಯಾವನ್ನ ಬಿಕಾರಿ ನಂಬ್ಕೊಂಡು ಬಿಕ್ನಾಸಿ ನಂಬ್ಕೊಂಡು ಈಗ ಬರತ್ತಪ್ಪೈತಾ ಬರತ್ತಪ್ಪೈತಾ ಹೇಳು. ಮಾತಾಡ್ಸ್ತಲ್ ತಿರ್ಗವ, ಯಾವಾಗ ಬಂದ್ರಿ ಯಾವಾಗ ಬಂದ್ರಿ ಅಂತ. ಅದಕ್ಕೆ ನಾನು ಸರಿಯಾಗಿ ಮಾತಾಡ್ನಿಲ್ಲ, ಸುಮ್ಮನಿರವ. ಆಯಿತು, ಇನ್ನೇನು ಮಾಡೋಕ್ಕಾಗದು, ಇನ್ನು ಎಲ್ಲಿ ಓದೋದು ಅತ್ತೆ ತಾನೇ, ನೀನು ಎಲ್ಲಿ ಓದೋದು ಹೇಳು. ನಾವು ನೋಡ್ಕೊಳ್ದೆ ಯಾರು ನೋಡ್ಕೊಂಡರು? ಸುಮ್ಮನಿರು ಆಯಿತು. ನನಗೆ ಹೊತ್ತ ಕೋಪಕ್ಕೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಸಿಕ್ಕಿಲ್ಲ, ಸುಮ್ಮನಿರ ಆಯ್ತು, ಬೇಜಾರು ಮಾಡ್ಕೋಬೇಡ. ಅದೇ ಅಂತ ಬುದ್ಧಿ ಕಲ್ತಾಳ ನೋಡು ಮನೆ ಜನ ನಮ್ದನೆಯ. ಇವತ್ತು ಬರೋ ತಪ್ಪೈತಾ? ಈಗ ಹೆಂಗೆ ಮಾಡ್ಬೇಕು ಹಂಗೆ ಮಡ್ಗು ಇವಳನ್ನ, ಹತ್ರ ಸೇರ್ಸ್ಕೊಬೇಡ ಇವಳನ್ನ. ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ನೆ ಮಗ ನೀನು. ಸುಮ್ಮನಿರವ, ಅದೇಕಂಗಂದಿಯವ ನೀನು? ಸರಿ ಬಿಡು, ಅವ್ರ ಮನೇಲಿ ಅವ್ರವ್ರೆ ಕಣವ ಇರಬೇಕು ಬಿಡು, ಅವಳು ಇರಬೇಕು. ಮಗಳು ನಚ್ಕೊಂಡು ಮಗಳ ಮನೆಗೆ ಹೋಗಿದ್ದಲ್ಲ, ಏಕೆ ಉಗಿದು ಕಳ್ಸೋದೇನ ಮಗಳು? ಮಗಳು ನೋಳಿನೂ ಸೇರ್ಕೊಂಡು ಉಗ್ದಿರ್ಬೇಕು, ಅದಕ್ಕೆ ಬಂದವಳೆ. ಅದೇ ಯಾಕೆ ಹಂಗೆ ಮಾತಾಡಿ? ಇಲ್ಲಿ ಬರ್ದ ನೀನು ಎಲ್ಲಿ ಓದೋದು? ಸುಮ್ ಕೂತ್ಕೋ. ಏ ಹುಡುಗಿ ಹೆಂಗೆ ಮಾತಾಡ್ತೀಯ ಅಂತ ಮಾತಾಡ್ದಾನೆ. ಎಷ್ಟು ಕೊತ್ತ ಕೊತ್ತ ಕುದೀತದೆ ಗೊತ್ತಾ ಮನ್ಸಲ್ಲಿ ನನಗೆ. ಇವ ಆಡೋ ಅವತಾರಕ್ಕೆ, ಇವ್ರ ಅವತಾರಕ್ಕೆ ಬೆಂಕಿ ಇಕ್ಕ ಇವ್ರನ್ನ. ಏನು ಇವರೇ ಸರಿನೇ ಮಾತ್ಕೊಳ್ತಿರೋರು ಇವರು. ಮತ್ತೆ ಅವ್ನ ಹಚ್ಕೊಂಡು ಅಪ್ಪ ಲೋಪರ್ ನನ್ನ ಮಗನ ಹೋಗೋನೆ, ಲೋಪರ್ ನನ್ನ ಮಗ, ತೊಡಗಲ್ ನನ್ನ ಮಗ, ಹಾಳು ಬಿದ್ದು ಹೋಗೋನೆ ಕತ್ತ ಹಾಕು. ಹಾಳು ಬಿದ್ದಿ ಎಲ್ಲ ಅವನೇ ಯಾತವ ಅವನೇ ಅಂತ ಒಂದು ಗುರ್ತಿಲ್ಲ. ಎಲ್ಲಿ ಹಾಳು ಬಿದ್ದೋದ್ನ ಕಣೆ. ನಮ್ಮ ಮಗಳನ್ನ ಕಟ್ಕೊಬಿಟ್ಟು ಮುಂಡೆ ಮಗ ಅವ್ನು ಸಿಕ್ಬಿಟ್ರೆ ಮಾತ್ರ ಬರ್ಲಾರೆ ಹೊಡಿತೀನಿ ಕಣೆ. ಎಲ್ಲಿ ಸಿಗಾಕತ್ತಾನ ಅಲ್ಲೇ ಬರ್ಲಿಕ್ಕೆ ಕಿತ್ತೋಗಂಗೆ ಹೊಡಿತೀನಿ ಆ ಲೋಪರ್ ನನ್ನ ಮಗನಿಗೆ. ಸುಮ್ಕಿರು ಪಾಪ. ಅಕ್ಕದು ಏನು ಕರ್ಮ ಮಾಡಿದ್ಲು ಏನೋ, ಎಲ್ಲ ಸೇರ್ಕೊಂಡು ಚಪ್ಪಡಿ ಕಲೆ ಎಳ್ದ್ಬಿಟ್ರಿ ಕತೆ ಅಕ್ಕನ ತಲೆ ಮೇಕೆ. ಅಯ್ಯೋ ನಿಮ್ಮ ಅಪ್ಪ ಬೇಡ ಅಂತಿತ್ತು ಕಣವ ಅಳಗರಿ ಮುಂಡೆ. ನಾನು ಕುಂಡೆ ನಾನು ಮಾಡಬೇಕು ಮಾಡಬೇಕು 30-40 ಎಕರೆ ಎಲ್ಲ ಅಂತ ಅಂದ್ರಲ್ಲ ಅಂದ್ಬಿಟ್ಟು ಆಸೆ ಮಾಡ್ಕೊಂಡು ಇವತ್ತು ನನ್ನ ಮಗಳ ತಲೆ ಮೇಲೆ ನಾನೇ ಚಪ್ಪಡಿ ಕಲೆ ಎಳ್ದಂಗೆ ಮಾಡಿದೆ ಕಣೆ ಮಗ. ಅನ್ಸ್ಕೊಂಡ್ರೆ ಮೈ ಕೊತ ಕೊತ್ನ ಕುದೀತದೆ ರಕ್ತ. ಸರಿ ಆಯಿತು, ಸುಮ್ಮನಿರತ್ತಾಗೆ ಬಂತದ ಅತ್ತೆ ಕೇಳಿ ಗಿಳ್ಸ್ಕೊಂಡು ಬೇಜಾರು ಮಾಡ್ಕೊಂಡದ್ದು ಮಾಡ್ಕೊಳ್ಳಾಕು. ಬೇಜಾರ್ನಾರು ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೊಳ್ಳಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.